ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೆಸಿದಂಥ ಸ್ಥಳದಲ್ಲಿ ಇವತ್ತು ಸುಮಾರು 16ರಿಂದ 17 ಜನ ಒಳ್ಳೆಯ ತಜ್ಞ ವೈದ್ಯರು ಇವತ್ತು ಬಂದಿದ್ದರು. ಅದೇ ರೀತಿ 400ದ ಮೇಲೆ ಇವತ್ತು OPD ಆಗಿದೆ. ಒಳ್ಳೆ ಒಳ್ಳೆ ಪರಿಹಾರವನ್ನು ಅವರು ಕಂಡುಕೊಂಡು ಇಲ್ಲಿಂದ ಬಂದಂಥ ರೋಗಿ ಅಂತ ನಾ ಅನ್ನೋದಿಲ್ಲ, ಏನು ತಪಾಸಣೆ ಮಾಡ್ಕೊಳ್ಳೋಕೆ ಏನು ಬಂದಿದ್ರು ಅವರು ಒಂದು ಒಳ್ಳೆಯ ಸಜೆಷನ್ ಡಾಕ್ಟರ್ ಕಡೆಯಿಂದ ಪಡೆದುಕೊಂಡು ಮತ್ತು ಇವತ್ತು ಎಷ್ಟು ಎಲ್ಲರಿಗೂ ಏನೋ ಒಂದು ನೋಡಿದ್ರಲ್ಲ ಡಾಕ್ಟರ್ಸು, ಅವ್ರಿಗೆಲ್ಲರಿಗೂ ಫ್ರೀ ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ ಮತ್ತು ಫ್ರೀ ಮೆಡಿಷನನ್ನು ಕೊಟ್ಟಿದ್ದಾರೆ. ಮೊದಲನೇ ಬಾರಿ ಇದು. ನಾನು ರಾಮದುರ್ಗದಲ್ಲಿ ಸಾಕಷ್ಟು ಸಾರಿ ಉಚಿತ ತಪಾಸಣೆ ಶಿಬಿರದಲ್ಲಿ ಪಾಲ್ಗೊಂಡಿದ್ದೀನಿ. ಬಟ್ ಇವತ್ತು ಈ ಥರ ಏನೋ ಒಂದು ಮಾಡಿದ್ದಾರೆ. ನಮ್ಮ ಬಾಗಲಕೋಟದಿಂದ ಬಂದಂಥ ಡಾಕ್ಟರ್ಸ್ ಇರ್ಬೋದು, ಹುಬ್ಬಳ್ಳಿಯಿಂದ ಬಂದಂಥ ಡಾಕ್ಟರ್ ಇರ್ಬೋದು, ಬೆಳಗಾವಿಯಿಂದ ಬಂದಂಥವ್ರು ಇರ್ಬೋದು, ನಮ್ಮ ರಾಮದುರ್ಗದವರು ಇರ್ಬೋದು, ಆಮೇಲೆ ನಮ್ಮ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಿಂದ ಬಂದಂಥವ್ರು ಭಾಳಷ್ಟು ಒಂದು ತಮ್ಮ ಒಂದು ಆತ್ಮೀಯತೆಯನ್ನು ತೋರಿಸಿ ಇವತ್ತು ಒಂದು ಯಶಸ್ವಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈಗ ಯಾವ ಪೇಷಂಟು ಯಾವ ಥರ ಏನು ಅದು ಸಂಪೂರ್ಣವಾಗಿ ಮಾಹಿತಿಯನ್ನು ನಮ್ಮ ಡಾಕ್ಟರ್ ಅಲ್ಲಿ ಸಾಬಣ್ಣವರು ಇದ್ದಾರೆ, ಆಮೇಲೆ ನಮ್ಮ ಡಾಕ್ಟರ್ ಸಂತೋಷ್ ಚಿಕ್ಕೋಡಿ ಸರ್ ಇದ್ದಾರೆ, ಆಮೇಲೆ ಮೇಡಮ್ ಅವರು ಇದ್ದಾರೆ. ಅವ್ರಿಗೆ ತಮಗೆ ಇದರ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ನೀಡುತ್ತಾರೆ.